ಪಿರಿಯಾಪಟ್ಟಣ ತಾಲೂಕಿನ ಈಚೂರು ಗ್ರಾಮದಲ್ಲಿ ದಿವಂಗತ ಇ.ಬಿ ಪಾಂಡುರಂಗ ಅವರ ಸ್ಮರಣಾರ್ಥ ನಡೆದ ಚೇರ್ಮನ್ ಕಪ್ ರಾಜ್ಯಮಟ್ಟದ ಕ್ರಿಕೆಟ್ ಟೂರ್ನಿಗೆ ಗಣ್ಯರು ಚಾಲನೆ ನೀಡಿದರು. ಈ ವೇಳೆ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಟಿ.ಈರಯ್ಯ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಮರಾಜ್, ಸದಸ್ಯ ವಿಜಯ್ ಕುಮಾರ್, ಮಾಜಿ ಸದಸ್ಯರಾದ ಅನಿಲ್ ಕುಮಾರ್, ಬಾವಾಜಾನ್ ಸೇರಿದಂತೆ ಹಲವು ಗಣ್ಯರು ಟೂರ್ನಿಗೆ ಶುಭ ಕೋರಿ ದಿವಂಗತ ಇ.ಬಿ ಪಾಂಡುರಂಗ ಅವರ ಸ್ಮರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಸಾಲುಕೊಪ್ಪಲು ಪುಟ್ಟರಾಜು, ಇ.ಪಿ ಸತೀಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾಡ್ತಕ್ಕಂಥದ್ದು, ಇವತ್ತು ಇನ್ನೊಬ್ಬರು ಒಳ್ಳೆ ರಾಜಕಾರಣಿಯಾಗಿ ಮುಂದುವರಿತಿರ್ತಕ್ಕಂಥದ್ದು, ಮತ್ತೊಬ್ಬ ಒಳ್ಳೆ ಕೃಷಿಕನ ಕೆಲಸ ಮಾಡ್ತಿರ್ತಕ್ಕಂಥದ್ದು, ಇವೆಲ್ಲವನ್ನು ನೋಡಿದ್ರೆ ಅವರೆಲ್ಲರೂ ಚಿಕ್ಕ ಚಿಕ್ಕ ಮಕ್ಕಳು. ಆ ದಿನದಲ್ಲಿ ನಾನೇ ದೊಡ್ಡವನಾಗಲಿಕ್ಕೆ ಬಂದೆ. ಆ ದಿನದಲ್ಲಿ ನನಗೆ ಆ ಮನೇಲಿ ಕೊಟ್ಟಂಥ ಪ್ರೀತಿ ನನಗೆ ಎಲ್ಲೂ ಸಿಕ್ಕಲಿಲ್ಲ. ಆ ನೆನಪು ಇವತ್ತು ಮತ್ತೊಮ್ಮೆ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶನ ಕೂಡ ನಮ್ಮ ಕುಟುಂಬದವ್ರು ಮಾಡಿಕೊಟ್ರು. ಜೊತೆಗೆ ನೀನು ಒಂದೆರಡು ಮಾತಾಡಬೇಕು ಅಂತೇಳಿ ಅವಕಾಶ.
ಅವ್ರ ಬಗ್ಗೆ ಅಲ್ಲಿ ರಾಜಕೀಯವಾಗಿ ಮಾತಾಡೋದು, ಆದರೆ ರಾಜಕೀಯವಾಗಲೂ ಅಷ್ಟೇ, ಗ್ರಾಮದವಾಗಲೂ ಅಷ್ಟೇ, ಮತ್ತು ಅವ್ರನ್ನ ಯಾರು ನಂಬ್ಕೊಂಡಿದ್ದಾರೆ ಅವ್ರು ಇದುವರೆಗೂ ಯಾರೂ ಸಹ ಹಿಂದೆ ಇಲ್ಲ. ಎಲ್ಲರೂ ಸಹ ಅವ್ರ ಮಾರ್ಗದರ್ಶನದಲ್ಲಿ ಬಂದಿದ್ದಂಥವ್ರು ಎಲ್ಲರೂ ಸಹ ಒಳ್ಳೆ ಹೆಸರು ಪಡ್ಕೊಂಡು ಮುಂದೆ ಬಂದಿದ್ದಾರೆ. ಆ ಹೆಸರಿನಲ್ಲಿ ಈ ಆಟನ ನಡೆಸಿರೋದು ನಮಗೆ ತುಂಬ ಸಂತೋಷ ಆಗಿದೆ.
ನಾವು ಅವರು ಬೇರೆ ಬೇರೆ ಪ್ರತ್ಯೇಕವಾಗಿ ಬೇರೆ ಪಾರ್ಟಿಯಲ್ಲಿದ್ದರೂ ಕೂಡ ನಾವೆಲ್ಲೇ ಸಿಕ್ಕಿದ್ರೂ ಕೂಡ ತುಂಬ ಗೌರವದಿಂದ ನಮ್ಮನ್ನು ಮಾತನಾಡಿಸ್ತಿದ್ರು. ಪಾಂಡುರಂಗ ಅಣ್ಣವರು ರಾಜಕೀಯ ಕ್ಷೇತ್ರದಲ್ಲಿ ಹೆಚ್ಚಿಗೆ, ಸಹಕಾರ ಕ್ಷೇತ್ರದಲ್ಲಿ ಹೆಚ್ಚಿನ ಕೆಲಸವನ್ನು ತೊಡಗಿಸ್ಕೊಂಡವರು. ಸಹಕಾರ ಕ್ಷೇತ್ರದಲ್ಲಿ ತಾಲೂಕಿನಿಂದ ಹಿಡಿದು ಜಿಲ್ಲಾ ಮಟ್ಟದವರೆಗೂ ಕೂಡ ಅವರು ಸಹಕಾರ ಕ್ಷೇತ್ರದಲ್ಲಿ ಆ ಕೆಲಸವನ್ನು ಮಾಡಿದವರು. ಎಲ್ರಿಗೂ ಕೂಡ ಗಾಡ್ ಫಾದರ್ ಅಂತ ಒಬ್ರು ಇರಬೇಕಾಗ್ತದೆ. ಹಾಗೆ ಪಾಂಡುರಂಗಣ್ಣವರ ಒಳ್ಳೆಯ ನಡತೆಯನ್ನು ನೋಡಿ ಮಾನ್ಯ ಸಚಿವರು, ಇವತ್ತಿನ ಹಾಲಿ ಸಚಿವರಾದಂಥ ಕೆ ವೆಂಕಟೇಶ್ ಸರ್ ಅವರು ಯಾವತ್ತೂ ಕೂಡ ಅವ್ರನ್ನ ಮಾರ್ಗದರ್ಶಕರ ಹಾಗೆ ನೋಡ್ತಿದ್ದವರು. ಪಾಂಡುರಣ್ಣ ಅವರ ಸಲಹೆಯನ್ನು ಅವ್ರು ಕೇಳ್ತಿದ್ರು. ಏನೇ ಇದು ಆಗ್ಲಾರದಂಥ ಕಗ್ಗಂಟು ಅಂತಕ್ಕಂಥದ್ದನ್ನು ಕೂಡ ಪಾಂಡುರಂಗಣ್ಣ ಅವರು ಬಗೆಹರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಮಹಾನ್ ಸರಳ ಮತ್ತು
ಅವರು ಯಾವ ಮಾರ್ಗದರ್ಶನದಲ್ಲಿ ಹೋಗಿ ಅಂತ ಹೇಳ್ತಾರೋ ಆ ಮಾರ್ಗದರ್ಶನದಲ್ಲಿ ಹೋದ್ಮೇಲೆ, ವಿಷಯ ತಿಳ್ಕೊಂಡ್ಮೇಲೆ ನಾವು ರಾಜಕಾರಣಕ್ಕೆ ಮುಂದುವರ್ತಿದ್ದೋ. ಇವಾಗ ನಾನು ಪಂಚಾಯಿತಿ ಸದಸ್ಯನಾಗಿದ್ದೇನೆ, ಅವರಿದ್ದಾಗಲೂ ಸುಧಾ ಸದಸ್ಯನಾಗಿದ್ದೆ. ನಮ್ಮ ಒಂದು ಸೌಭಾಗ್ಯ, ಯಾಕೆ ಅಂದರೆ ನಾನು ಇವಾಗ ನಮ್ಮನ್ನ ಸ್ವಲ್ಪ ನಮ್ಮ ಸಾಹೇಬರು ವೆಂಕಟೇಶ್ ಅಣ್ಣವರು ಹಾಗೂ ಎಲ್ಲ ಸದಸ್ಯರು ಸುಧಾ ನಮಗೆ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಆದರೆ ಅವ್ರು ಇಲ್ವಲ್ಲ ಅನ್ನೋ ಒಂದು ಕೊರಗು ನಮಗೆ ಇನ್ನೂ ಸುಧಾ ಕಾಣಿಸ್ತಾ ಇದೆ. ನಾವು ಬೆಟ್ಟದಪುರ ಯಾವುದೇ ಕಾರಣಕ್ಕೂ ತಿರುಗ್ತಾ ಇದ್ರೆ ಒಂದ್ಸಲ ಅವ್ರ ಮನೆ ಕಡೆ ಕಣ್ಣಾಯಿಸ್ತಾನೆ ಸುಮ್ಮನೆ ಹೋಗಲ್ಲ. ಅಷ್ಟು ನಮಗೆ ಬಹಳ ಪರಿಚಯ ಇದ್ದು.